ಹಸಿವಾಗಬೇಕು. ಅಲ್ಲಿ ಎಲ್ಲ ಹೋದಾಗ ನನಗೆ ಹಸಿವಾಗಲಿಲ್ಲ, ಆದ್ದರಿಂದ ನಾನು ಊಟ ಮಾಡಲಿಲ್ಲ.
ನಿನಗೆ ಹಸಿವೇ ಆಗ್ಲಿಲ್ವಾ?
ಅಲ್ಲಿ ಹಸಿವಾಗಲಿಲ್ಲ.
ನೀನು ಎಲ್ಲಿಯೋ ಹೋಗಿ ಹೊಟ್ಟೆ ಬಡ್ಕೊಂಡಿಯಂತೆ.
ಅನ್ನಪಾನಗಳಿಲ್ಲದೆ ನೊಂದಿರ್ಪೆ ನಾನು.
ಎಲ್ಲಿ?
ವಿದುರನ ಮನೆಯಲ್ಲಿ.
ಮಗುಳ ತೊತ್ತಿನ ಮಗನ ಮಗುಳ ತೊತ್ತಿನ ಮಗನ ಮನೆಯಲ್ಲಿ ಸೊಗಸಿನಿಂದಲಿ ಹಸಿವ ನೀಗಿದೆ, ಸೊಗಸಿನಿಂದಲಿ ಹಸಿವ ನೀಗಿದೆ. ಬಗೆಗಳೆಲ್ಲ ಪಾಂಡವರು ನೀ ಅಗಡು ಎನಗೆ.
ಕೃಷ್ಣ, ಒಂದು ಸತ್ಯ ಆಯಿತು, ಪಗೆಗಳಲ್ಲ ಪಾಂಡವರು, ನೀನು ಪಗೆಯನಗೆ.
ಓ ಹ್ಮ್ ಅಂದರೆ ಹ್ಮ್
ನಿನ್ನ ಜೀವನದಲ್ಲಿ ನೀನು ಬೇಕು ಬೇಕು ಅಂತಲೇ ಕೌರವನಲ್ಲಿ ಹಗೆ ಕಟ್ಟುವುದಕ್ಕೆ ಏನಾದ್ರೂ ಒಂದು ಕಾರ್ಯವನ್ನು ಮಾಡಿ ಮುಂದೆ ಮಾಡಿ ಕೌರವ ತಪ್ಪುಗಾರ ಅಂತ ನಿನಗೆ ಹೇಳಿಸಬೇಕಾಗಿದೆ.
ಹ್ಮ್ ಹಾಗೆ ಕಟ್ಟುವುದಿದ್ರೆ ಸಂಬಂಧ ಮಾಡ್ತಿದ್ನಾ?
ಆ ಸಂಬಂಧ ಮಾಡಿಯೂ ನೀನು ಹಗೆ ಕಟ್ಟಿದ್ದಿ.
ಹ್ಮ್ ಹ್ಮ್ ಹೌದು.
ನಿನ್ನ ಮಾವ ನಿನಗೆ, ನಿನ್ನ ಅಮ್ಮನಿಗೆ ಅಣ್ಣ ಅಲ್ವಾ? ನಿನ್ನ ಅಮ್ಮನಿಗೆ ಮದುವೆ ಮಾಡಿಸಿದವ ಅಲ್ವಾ?
ಹೌದು.
ಅವ ಅಲ್ಲದಿರ್ತಿದ್ರೆ ನಿನ್ನ ಅಮ್ಮನಿಗೆ ಸಂಬಂಧ ಬರ್ತಿತ್ತ?
ಹೌದು.
ಆ ದೇವಕಿಗೆ ಪ್ರಾಯ ಎಷ್ಟಾಗಿದೆ?
ತುಂಬಾ ಆಗಿದೆ.
ನಿನ್ನ ಅಮ್ಮನಿಗೆ ಮದುವೆ ಆಗುವಾಗ ನಿನ್ನ ಅಪ್ಪನಿಗೆ ಎಷ್ಟು ಮದುವೆ ಆಗಿದೆ ಗೊತ್ತುಂಟಾ?
ತುಂಬಾ ಆಗಿದೆ.
ಹನ್ನೆರಡು ಮದುವೆ ಆಗಿದೆ. ನಿನ್ನ ಅಮ್ಮ ಹದಿಮೂರನೇ ಅವಳು.
ಹೌದು.
ಮತ್ತೆ ಕಟ್ಟಿದ್ದತ್ಲಾಗಿ ಗಂಡು ಸಿಕ್ಕದೆ ಪಾಪ ಕಂಸ ಇದ್ದದ್ದರಿಂದ ನಿನ್ನ ಅಮ್ಮನಿಗೆ ಮದುವೆ ಆಗಿದೆ.
ಹ್ಮ್ ಹ್ಮ್
ಆ ಕಂಸನ ಕೊರಳೊತ್ತಿಕೊಂಡವ ನೀನು.
ಹ್ಮ್ ಅಧರ್ಮಿಯಾದ ಬಂಧುವು ಸಂಬಂಧಕ್ಕೆ ಯೋಗ್ಯವಲ್ಲ ಎನ್ನುವಂತ ಉದ್ದೇಶದಿಂದ.
ನೀನು ಯಾರನ್ನು ಬಿಟ್ಟವಲ್ಲ. ಅದು ಬಿಡು, ಅಧರ್ಮಿ ಅಂತಾದ್ರೆ ಅವನನ್ನು ತಿದ್ದುವುದಕ್ಕೆ ಬರ್ತದೆ.
ಹ್ಮ್
ನಿನ್ನನ್ನು ಎಲ್ಲರೂ ಕೊಂಡಾಡುವ ಹಾಗೆ ಬುದ್ಧಿಯ ಪ್ರಚೋದಕ ನೀನು ಹೌದು ಅಂತ ಇದ್ರೆ ಅವನನ್ನು ಅಂತರಂಗಕ್ಕೆ ಹೊಕ್ಕು ತಿದ್ದಬಹುದಿತ್ತು, ಅವನ ಕುತ್ತಿಗೆ ಹಿಡಿದುಕೊಳ್ಳಬೇಕು ಅಂತ ಇರಲಿಲ್ಲ. ಎಲ್ಲ ನಿನಗೆ ಬೇಕಾದ ಹಾಗೆ ಮಾಡಿಕೊಳ್ಳುವುದು. ಹಸಿವೆಯೇ ಇಲ್ಲದೆ ಇದ್ರೆ ದೊಡ್ಡ ವಿಷಯ ಅಲ್ಲ. ಹಸಿವೆ ಇದ್ದು ನಮ್ಮ ಉಪಚಾರಗಳನ್ನೆಲ್ಲ ಕಡೆಗಣಿಸಿ ತಿರಸ್ಕರಿಸಿ ನೀನು ಹೊಟ್ಟೆ ಬಡ್ಕೊಂಡು ಹೋದದ್ದೆಲ್ಲಿಗೆ? ಓ ಅವನ ಮನೆಗೆ.
ವಿದುರನ ಅರಮನೆಗೆ.
ಯಾರವ?
ನಿನ್ನ ಚಿಕ್ಕಪ್ಪ.
ಎಂತದ್ದು ಚಿಕ್ಕಪ್ಪ?
ಹ
ಚಿಕ್ಕಪ್ಪ ಎಂತದ್ದು?
ನಿನ್ನ ಚಿಕ್ಕಪ್ಪ ಅಲ್ವಾ?
ಬಿಡ್ಡ.
ನಿನ್ನನ್ನು ಎತ್ತಿ ಆಡಿಸಿದ್ದಾನೆ.
ಸೆಗಣಿಗೆ ಸಾವಿರ, ಮಧ್ಯಾಹ್ನಕ್ಕೆ ಲಯ.
ಹ
ದೊಡ್ಡ ಶ್ರೀಮಂತರ ಮನೆಯಲ್ಲಿ ಸಂಬಳಕ್ಕೆ ಇರುವವರೆಲ್ಲ ಸಂಬಂಧ ಅಲ್ಲ. ಎಳವೆಯಲ್ಲಿ ನಾವೆಲ್ಲ ಹೇಳ್ತೇವೆ ಅಜ್ಜ ಸಂಬಂಧ ಮಾವ ಇತ್ತ ಇರಲಿಲ್ಲ. ಅದು ಸುಮ್ಮನೆ ಗೊತ್ತಿಲ್ಲದ ಮಕ್ಕಳು ಹೇಳುದು. ಬುದ್ಧಿ ತಿಳಿದ ಮೇಲೆ ಅವ ಸಂಬಳಕ್ಕಾಗಿ ಅಲ್ಲಿದ್ದದ್ದು ಅಂತ ಗೊತ್ತಾದ್ರೆ ಮತ್ತೆ ಅವನಿಗೆ ಮರ್ಯಾದೆ ಇಲ್ಲ. ಹಾಗೆ ಸೆಗಣಿಗೆ ಸಾವಿರ, ಮಧ್ಯಾಹ್ನಕ್ಕೆ ಲಯ. ಈ ದೊಡ್ಡ ದೊಡ್ಡವರಿಗೆಲ್ಲ ಮಕ್ಕಳಾಗಿದ್ದಾರೆ ಎನ್ನುವುದರಿಂದ ಅವರ ರಾಜ ಹೆಂಡತಿಯಲ್ಲಿ ಹುಟ್ಟಿದ ಮಕ್ಕಳಿಗೆಲ್ಲ ಸಂಬಂಧ ಉಂಟು ಅಂತ ಇಲ್ಲ. ರಾಜಾನಾಂ ಬಹುವಲ್ಲಭ. ನಮ್ಮ ಅಪ್ಪಯ್ಯನಿಗೋ ನಮ್ಮ ಅಜ್ಜನಿಗೋ ಎಷ್ಟೋ ಮಕ್ಕಳಾಗಿದೆ ಎನ್ನುವುದರಿಂದ ಆ ಮಕ್ಕಳೆಲ್ಲ ನಮ್ಮ ಸಂಬಂಧ ಹಿಡಿದ್ರೆ ಇದಕ್ಕೆ ಎಷ್ಟೋ ಸಂಬಂಧ ಕೂಡಿ ಬರುವುದು. ಇವ ಯಾರು ಕೇಳು?
ಯಾರು?
ವಿಚಿತ್ರ ವೀರ್ಯನ ಬಂಗಾರದ ಮಂಚವನ್ನು ಕಾದುಕೊಂಡಿದ್ದಂತಹ ದಾಸಿಯ ಮಗ.
ಹ್ಮ್ ಹೌದು.
ಎಲ್ಲಿಯವರೆಗೆ ಇವ ನಮ್ಮ ಒಬ್ಬಳಿಗೆ ಆಗದೇ ಇದ್ರೆ, ಒಬ್ಬಳು ಮಾಡಬೇಕಾದಂತಹ ಸೇವಾ ಕಾರ್ಯದಲ್ಲಿ ಹಿಂದುಳಿದ್ರೆ ಇವನ ತಾಯಿಯನ್ನು ಕಳಿಸುವಷ್ಟರ ಮಟ್ಟಿಗೆ ಇವಳು ತೊತ್ತಿನವಳು.
ಹಾಗಾಗಿಯೇ ಇವನ ಜನ್ಮಕ್ಕೆ ಕಾರಣರಾದಂತಹ ವ್ಯಾಸರೇ ಹೇಳಿದ್ದಾರೆ, ದಾಸಿ ಪುತ್ರನಾದಂತಹ ಇವ ಎಲ್ಲಾ ಮಟ್ಟಿನಲ್ಲಿಯೂ ಜ್ಞಾನಿಯಾದರೂ ದಾಸಿ ಮಗನಾದ ಕಾರಣ ಇವನಿಗೆ ಪ್ರಬುದ್ಧತೆ ಇಲ್ಲ, ಪ್ರಭುತ್ವ ಇಲ್ಲ, ಇವನಲ್ಲಿ ಹೆಚ್ಚುಗಾರಿಕೆಯನ್ನು ನಾವು ನೋಡಬೇಕು ಅಂತ ಇಲ್ಲ. ಹೀನ ಕುಲದವ, ಕುಲವಿಹೀನನಾಗಿದ್ದಾನೆ, ಅಂತವನನ್ನು ನಾವು ಮಾನಿಸುವುದಕ್ಕಿಲ್ಲ. ನೀನು ಪಾಂಡವರ ಕಡೆಯಿಂದ ನಿಯೋಗಿಯಾಗಿ ಬಂದು ನಮ್ಮ ಮನೆಯಲ್ಲಿ ಆತಿಥ್ಯ ಸ್ವೀಕಾರ ಮಾಡುವ ಬದಲು ಅವನ ಮನೆಗೆ ನೀನು ಹೋಗಿದ್ದಿ ಅಂತಾದ್ರೆ ನಮ್ಮ ಮೂಗು ಕೊಯ್ದು ಕನ್ನಡಿ ತೋರಿಸಿದ ಹಾಗೆ. ಕುಲವಿಹೀನನಾದ ಜಾತಿ ಕೆಟ್ಟ ವಿದುರನ ಮನೆಯಲ್ಲಿ ಹಸಿವ ಅಂತ ನನ್ನ ತೊಡೆ ಮುರಿತೇನೆ ಅಂತ. ನನ್ನ ತೊಡೆ ಅವ ಮುರಿದ ಮೇಲೆ ನನ್ನ ತಲೆ ನೀವು ಕಾದ್ರೆ ಏನು ಬಿಟ್ರೆ ಒಂದಕ್ಕೊಂದು ಸಂಬಂಧ ಇಲ್ಲ ಅಂತ. ಮತ್ತೆ ನಾನು ವಿದುರನಿಗೆ ಬೈಯುವುದು ಹೊಸ್ತ ಸಾಧಾರಣ ಯಾವಾಗಲೂ ನಮ್ಮಲ್ಲಿ ಬೈಗಳು ತಿನ್ನುವವನು.
ಅಲ್ಲಪ್ಪ.
ನಿನ್ನ ಸಂಜೆಯೂ ಬೈದ್ಯೇ ಕಳಿಸಿದವನನ್ನು. ಇವತ್ತು ಯಾಕೆ ಮಗ ತಾಯಿಗೆ ಸಾವಿರ ಬೈಲಿ, ಸೊಸೆ ಎದುರು ಬೈದ್ರೆ ಕೋಪ ಬರ್ತದೆ ಅವಳಿಗೆ. ಇವತ್ತು ವಿದುರನಿಗೆ ಕೋಪ ಬಂದದ್ದು ಅದಕ್ಕೆ. ಓ, ಅವ ಒಬ್ಬ ಬೇರೆಯವಲ್ವಾ, ಅವನ ಎದುರು ನಾವು ಅಂದ್ರೆ ಇವನ ಎದುರು ಅವ ದೊಡ್ಡ ಜನ. ವಿದುರ ಅಂತ ಹೇಳಿದ್ರೆ ಭಕ್ತ ಶಿರೋಮಣಿ, ಮಹಾಭಕ್ತ ಅಂತ ಲೆಕ್ಕ. ಅಂತವನೆದುರೇ ನಾವು ಬೈದೇವಲ್ಲ. ಇವ ಸಭೆಗೆ ಬರುವುದು ಹೊತ್ತ. ನೀವು ಯಾವಾಗಲಾದ್ರೂ ಅವನ ಕೈಯಲ್ಲಿ ಬಿಲ್ಲು ನೋಡಿದ್ದೀರಾ?
ಇಲ್ಲಪ್ಪ.
ಇವತ್ತು ಬಿಲ್ಲಿತ್ತು.
ಹಾ, ಯಾವುದು?
ಅದು ಯಾವ ಬಿಲ್ಲು? ಇವ ನಿನ್ನೆ ಅವನ ಮನೆಯಲ್ಲಿ ಹಾಲು ಕುಡಿದ ಬಿಲ್ಲು. ಅರ್ಥ ಆಯ್ತಾ? ಅರ್ಥ ಆಯ್ತಾ?
ಅರ್ಥ ಆಯ್ತು.
ಇವ ಹಾಲು ಕುಡಿದು ಈ ಬಿಲ್ಲಿನ ಬಗ್ಗೆ ಮಾತಾಡಿ ನಾಳೆ ಸಭೆಯಲ್ಲಿ ಆ ಬಿಲ್ಲಿನ ಕತೆ ಏನು ಅಂತ ಸ್ಪಷ್ಟ ಹೇಳಿದ್ದಾರೆ. ಆದದ್ದರಿಂದ ಅವ ಬಿಲ್ಲು ಹಿಡ್ಕೊಂಡು ಬಂದು ಮುರಿದದ್ದು. ಇವ ಮಹಾ ಅಪಾಯ ಗೊತ್ತುಂಟ? ಇವ ಒಳ್ಳೆಯವ ಅಂತ ತಿಳ್ಕೊಳ್ಬೇಡಿ, ಮಹಾಪಾಯ. ಇವ ಬಂದು ಒಂದು ದಿವಸ ಪೂರ್ತಿ ಆಗದೆ ನಮ್ಮ ಒಬ್ಬ ಮಂತ್ರಿಯನ್ನು ತಿಂದ.
ಹ್ಮ್
ಇನ್ನು ಇವ ಎರಡು ಮೂರು ದಿವಸ ಇದ್ರೆ ಪೂರ್ತಿ ಸಂಪುಟ ಖಾಲಿ ಮಾಡ್ತಾನೆ ಇವ.
ಹಾ,
ಇನ್ನು ಯಾರು ಸಿಕ್ಲಿಕ್ಕಿಲ್ಲ. ನೋಡಿದ್ದೀರ ಅವ ನಗಾಡುದು ನೋಡಿ.
ಅಲ್ಲ, ಅದೆಂತದ್ದು ಬಿಲ್ಲಿನ ಸುದ್ದಿ ಬಂತಲ್ಲ, ಅದು ಯಾವುದ್ರದ್ದು ಅಂತ ಗೊತ್ತಾಗ್ಲಿಲ್ಲ.
ಹೌದು, ಆ ಗೊತ್ತಾಗಿ ನನಗೆ ಗೊತ್ತಾಗಿದೆ, ನನಗೆ ಗೊತ್ತಾಗಿದೆ.
ಅಲ್ಲಿ ನಿನಗೆ ಗೊತ್ತಾದ್ರೆ ಅದು ಅಷ್ಟೇ ಹೇಳುದಾ? ಅದು ಮೈತ್ರೇಯರಿಂದ ದತ್ತವಾದಂತಹ ಬಿಲ್ಲು, ಹೌದಾ? ಅದನ್ನು ನೀನು ಅಲ್ಲಿ ಅಲ್ಲಿಗೆ ನಿಲ್ಲಿಸಿದ್ರೆ ಹೇಗಾಗ್ತದೆ?
ಆ ಅದು ಗೊತ್ತುಂಟು ನನಗೆ.
ಅದು ಹಾಲು ಕುಡಿದ ಬಿಲ್ಲು ಅಂತ ಹೇಳಿದ್ರೆ ಹಾಲಿನಿಂದ ಸಿದ್ಧಪಡಿಸಿದ್ದ.
ನನಗೆ ಶಾಪ ಕೊಡುವಾಗ ಎಂಥದ್ದೋ ಎಂಥದ್ದೋ ಆಗಿದೆ, ಅವ ಕೈಕಾಲು ಹಿಡಿದು ಕೇಳಿದ್ದಾನೆ ಅಂತಲೂ ಗೊತ್ತುಂಟು ನನಗೆ.
ಹಾ
ಅದು ಹೀಗೊಂದು ಉಪಯೋಗಕ್ಕೆ ಬರ್ತದೆ ಅಂತ ನನ್ನಲ್ಲಿ ನಿನ್ನೆ ಮೊನ್ನೆ ಇವು ಹೇಳಲಿಲ್ಲ, ನನ್ನ ಜನ್ಮದಲ್ಲಿ ಅದು ಗೊತ್ತೂ ಇಲ್ಲ.
ಹಾ
ಇವತ್ತು ಮುರಿಯುವಾಗಲೇ ಗೊತ್ತಾದ್ದು.
ಹ್ಮ್
ನೀನು ನಿನ್ನೆ ಹೋಗಿ ಅವನ ಮನೆಯಲ್ಲಿ ರಾತ್ರಿ ತಲೆ ತಿಂದು ಬಿ ನೀನು ಹಾಲು ಕುಡಿದದ್ದರಿಂದಲೇ ಅವ ಇವತ್ತು ಬಿಲ್ಲು ಮುರಿದದ್ದು. ನಾನು ಸೂಚ್ಯವಾಗಿ ಇವರಿಗೆ ಅರ್ಥ ಆಗ್ಲಿ ಅಂತ ಹೇಳಿದ್ದು.
ಹಾ ಹಾ ಹಾ
ಅವ ಹಾಲು ಕುಡಿದ ಪರಿಣಾಮದಲ್ಲಿ ಬಿಲ್ಲು ಮುರಿದದ್ದು ಎನ್ನುವ ವಾಕ್ಯ ಉದ್ದಾಗುವುದು ಬೇಡ, ಹಾಲು ಕುಡಿದ ಬಿಲ್ಲು ಅಂತ ಹೇಳಿದ್ದು.
ಹ್ಮ್
ಅದು ಇವರಿಗೆ ಅರ್ಥ ಆಗಿದೆ, ನಿನಗೆ ಅರ್ಥ ಆಗದೇ ಇತ್ತು.
ನಿಜವಾಗಿ ಮುರಿದದ್ದು ಹಾಲು ಕುಡಿದದ್ದಕ್ಕೆ ಬೇಕಾಗಿ ಅಲ್ಲ, ಅವನ ಭಕ್ತಿಗೆ ಕಾರಣವಾದಂತಹ ನನ್ನನ್ನ ನಿಂದಿಸಿದ್ದು ಗೋವಳ ಎನ್ನುವುದಾಗಿ, ಕುಲಹೀನ ಎನ್ನುವುದಾಗಿ ಅವನನ್ನು ನಿಂದಿಸಿದ್ರ ಫಲರೂಪವಾಗಿ ಮುರಿದು ಹೋದದ್ದು.
ಮತ್ತೆ ಈಗ ನೀನು ಗೋವಳ ಅಲ್ವಾ, ಅವ ಕುಲಹೀನ ಅಲ್ವಾ?
ಹೌದು ಹೌದು, ಅವನಿಗದು ಸಹಿಸ್ಲಿಕ್ಕಾಗ್ಲಿಲ್ಲ.
ನಾನು ಏನ್ ತಪ್ಪು ಮಾತಾಡಿದ್ದೇನೆ? ಏನ್ ಮಾಡುದು?
ಹ್ಮ್
ಮಂಗನನ್ನು ಮಂಗ ಅಂತ ಹೇಳಿದರೆ ಮಂಗನಿಗೆ ಕೋಪ ಬಂದ್ರೆ ನಾನ್ ಜನ ಅಲ್ಲ, ನಾನ್ ಜನ ಅಲ್ಲ.
ಹಾ ಹ್ಮ್
ಗೋವಳನನ್ನು ಗೋವಳ ಅಂತ ಹೇಳದೆ ಬೇರೆ ಏನ್ ಹೇಳ್ಬೇಕು? ನಿನ್ನನ್ನು ನಿನ್ನನ್ನು ಬೇರೆ ಹೇಳ್ಬೇಕೇನಾದ್ರು?
ಆದ್ರೆ ಮಂಗನನ್ನ ಮಂಗನನ್ನೂ ದೇವರು ಅಂತ ಪೂಜಿಸುವವರಿದ್ದಾರೆ.
ಅಲ್ಲ ಅಲ್ಲ ಅಲ್ಲ, ನಾವೊಂದು ಇತ್ಯರ್ಥಕ್ಕೆ ಬರುವ.
ಹಾ ಹಾ ಈಗ
ನಿನ್ನನ್ನು ಗೋವಳ ಅಂತ ಹೇಳದೆ ಕಡಲ ಮಗ ಅಂತ ಹೇಳಬೇಕಾ? ಅಲ್ಲ, ಹೇಗೆ ಹೇಳ್ಬೇಕು? ಹೇಗೆ ಹೇಳ್ಬೇಕು? ಹೇಗೆ ಹೇಳ್ಬೇಕು?
ನೀನು ನನ್ನನ್ನ ಕಡಲ ಮಗ ಅಂತ ಹೇಳಬೇಕು ಅಂತ ಹೇಳಿದ್ರೆ, ಈಗ ನನಗೆ ನಿನ್ನ ಧೈರ್ಯವನ್ನೆಲ್ಲ ಕಂಡರೆ ನೀನು ಬಂಟರ ಮಗ ಅಂತ ಹೇಳುದ?
ಹ ಆ ಹೇಳು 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 ಹೇಳು, ನಮಗೆ ಸಮಾಧಾನ ಉಂಟು. ಅಲ್ಲ, ನೀನು ಗೋವಳ ಹೌದಲ್ಲ?
ಹೌದು. ಈಗ ನಾನು ಆಕ್ಷೇಪ ಮಾಡಿದ್ದೇನಾ?
ಅವ ಹೆಣ ಇಲ್ಲ, ಅದನ್ನೇ ಹೇಳಿದ್ದು.
ನಾನು ಆಕ್ಷೇಪ ಮಾಡ ಹಾ ಹಾ
ನೀನು ಹೆಣದ ಎದೆಯ ಮೇಲೆ ಹೋಳಿಗೆ ತಿನ್ನುವವ ಅಂತ ಒಂದು ಸುದ್ದಿ ಉಂಟು.
ಹಾ ಹೆಣದ ಮೇಲೆ ಕೂತ್ಕೊಂಡು ಹಾಲು ಕುಡ್ದವ ಅಲ್ವಾ?
ನೀನ್ ನಗಾಡುದು ಯಾಕೆ? ಮತ್ತೊಬ್ಬರಿಗೆ ಏನಾದ್ರೂ ನಷ್ಟ ಆದ್ರೆ ನಿನಗೆ ನಗು ಬರ್ತದಲ್ಲ.
ಕೌರವ,
ಧನುಜರಿಪು ನಗುತ್ತೆಂದ, ಧನುಜರಿಪು ನಗುತ್ತೆಂದ ರಾಯರ ಮನೆಗಳಲ್ಲಿ ಗೋಪಾಲರಾರೋಗಣೆಗೆ ಯೋಗ್ಯತರಲ್ಲ.
ರಾಯರ ಮನೆಗಳಲ್ಲಿ
ಗೋಪಾಲ ಆರೋಗಣೆಗೆ ಯೋಗ್ಯತರಲ್ಲ. ಮಗುಳ ಪಾಂಡುತನಯರಿಗೆ ಘನ ವಿರೋಧಿಗಳೈಸೆ ನೀವು. ಆ ಪಾಂಡುತನಯರಿಗೆ ಘನ ವಿರೋಧಿಗಳೈಸೆ ನೀವಿಂದ ನಿಬರಿಯು ಬಂಧುತ್ವವಾದುದು ಅನಿಬರಿಂ ಬಂಧುತ್ವವಾದುದು ಎನಗೆ ಕೇಳೈ ಪೇಳ್ವೆ ನಾ ಬಂದೊಲವ ನಿನಗೆಂದ, ನಾ ಪೇಳ್ವೆ ಬಂದೊಲವ ನಿನಗಿಂದ. ಧನುಜರಿ ಪುನಗುತೆಂದ. ಆ ಆ ಆ
ಕೌರವ, ಒಂದು ಊಟದ ಪ್ರಕರಣವನ್ನ ಇಷ್ಟು ಮುಂದೆ ತರಬೇಕಿತ್ತ ಕೇಳು.
ಕೃಷ್ಣ, ಅಲ್ಲ, ಅದು ದೊಡ್ಡ ಪ್ರಕರಣವೇ, ಒಂದು ಅಪಮಾನದ ವಿಷಯ.
ಹ್ಮ್
ನೀ ಬರ್ತಿ ಅಂತ ಹೇಳಿ ಎಷ್ಟು ಖರ್ಚಾಗಿದೆ ಅಂತ ಮುಖ್ಯ ಅಲ್ಲ, ನಮ್ಮ ಮಾನದ ಪ್ರಶ್ನೆ.
ಹ್ಮ್ ಹ್ಮ್
ಈಗ ನಮ್ಮ ಊಟವನ್ನು ನೀನು ಸ್ವೀಕರಿಸಲಿಲ್ಲ ಎನ್ನುವುದನ್ನು ಒಂದು ಚರ್ಚೆಗೆ ವಿಷಯವಾಗಿರಿಸಿಕೊಂಡ್ರೆ ಅದು ಇತ್ಯರ್ಥ ಆಗಬೇಕಾದ ವಿಷಯ.
ಹ್ಮ್ ಹಾ ಹೌದು.
ನೀನು ನಮ್ಮನ್ನು ಅಪಮಾನಿಸಿದ ಹಾಗಲ್ವಾ?
ನೀ ನನ್ನನ್ನು ಬರುವುದ ಕೇಳಿದ್ದೀಯಾ?
ಅವ ಹೇಳಿದ್ದಾನಲ್ಲ ಧರ್ಮರಾಯ ಅವ ಬರ್ತಾನೆ ಅಂತ, ಸಾಕಲ್ಲ?
ಹೌದು, ಊಟ ನಾನು ಬರ್ತೇನೆ ಸಂಧಾನಕ್ಕೆ ಅಂತ ಹೇಳಿದವ, ಊಟಕ್ಕೆ ಬರ್ತೇನೆ ಅಂತ ಹೇಳಿದ್ದಾನಾ?
ಆ ಬೇಡ, ಒಬ್ಬ ಬರ್ತಾನೆ ಅಂತ ಇದ್ರೆ ಎಷ್ಟೊತ್ತಿಗೆ ಬರ್ತಾನೆ, ಬಂದು ಎಷ್ಟೊತ್ತು ನಿಲ್ತಾನೆ, ಆ ಎಡೆಯಲ್ಲಿ ಏನೆಲ್ಲ ಅವನಿಗೆ ಉಪಚಾರ ಬೇಕು ಅದನ್ನು ಭರಿಸಿಕೊಳ್ಳುವವರು ಅತಿಥೇಯರು ಮಾಡಬೇಕಾದ ವಿಷಯ.
ಹಾ ಹ್ಮ್ ಹ್ಮ್ ಹ್ಮ್
ಈಗ ಒಬ್ಬ ಬೆಳಿಗ್ಗೆ ಹೊರಟಿದ್ದಾನೆ, ಸಂಜೆ ಆಗ್ತದೆ ಮುಟ್ಟುವಾಗ.
ಹೌದು. ಹೌದು. ಹೌದು.
ಸಂಜೆ ಬಂದ ತಕ್ಷಣ ಅಲ್ಲಿ ಅಷ್ಟು ದೂರದಿಂದ ಪ್ರಯಾಣ ಮಾಡಿ ಬಂದವನಿಗೆ ಏನು ಬೇಕು ಎನ್ನುವ ಸಾಮಾನ್ಯ ಪ್ರಜ್ಞೆಯ ಮೇರೆಗೆ ಅವನ ವ್ಯವಸ್ಥೆಗಳನ್ನು ನಾವು ಮಾಡಬೇಕು.
ಹ್ಮ್ ಹ್ಮ್ ಹಾ ಹೌದು.
ಆಗ ನಾವು ಕೇಳಬೇಕಾದದ್ದು ಶಿಷ್ಟಾಚಾರ.
ಹ್ಮ್
ಏನೋ ನಾನು ನಿಮ್ಮಲ್ಲಿಗೆ ಸ್ನಾನಕ್ಕೆ ಬರ್ತೇನೆ ಅಂತ ಹೇಳಿದ್ದೇನೋ, ಹೇಳಬೇಕು ಅಂತ ಇಲ್ಲ, ನಮಗೆ ಸ್ವಯ ಉಂಟಲ್ಲ, ಹಾಗಾಗಿ ಮಾಡಿದ್ದೇವೆ.
ಹ್ಮ್ ಹೌದು. ಹಾಗಾದ್ರೆ ನೀನು ಬರುವುದ ಕೇಳದೇ ಇದ್ರು ನಾನು ನಿಮ್ಮ ಮನೆಯ ಒಳಗೆ ಬರುವ ಹಾಗಿಲ್ಲ.
ಹ ಯಾಕೆ?
ನವಿಲುಗರಿಯೇ ಮನೆ ಒಳಗೆ ಬಂದ್ರೆ ಅನಿಷ್ಟ ಅಂತ ಹೇಳುವವ ನೀನು. ನವಿಲುಗರಿಯನ್ನ ತಲೆಯ ಮೇಲೆ ಇಟ್ಟುಕೊಳ್ಳುವವ ನಾನು.
ಹ
ನಾನೊಬ್ಬ ಗೋಪಾಲಕ, ನೀನು ಭೂಪಾಲಕ.
ಹ ಹ
ಗೋಪಾಲಕರಾದವರು ಭೂಪಾಲರ ಮನೆಯಲ್ಲಿ ಆರೋಗಣೆಗೆ ಯೋಗ್ಯವೇ?
ಅದು ವಿಷಯ ಬೇರೆ.
ಹಾ
ಗೋಪಾಲನೇ ಆಗಿ ಭೂಪಾಲನೇ ಆದ ನಾನು ನಿನ್ನನ್ನು ಸತ್ಕರಿಸುವುದಕ್ಕೆ ಮುಂದಾದದ್ದಲ್ಲ.
ಹಾ ಹ್ಮ್ ಹ್ಮ್
ಓ ಎನ್ನುವ ಶಬ್ದಕ್ಕೆ ಅನಂತಾರ್ಥಗಳುಂಟು.
ಹ್ಮ್ ಹ್ಮ್
ಮತ್ತೆ ನವಿಲಗರಿ, ಈಗ ಈಗ ಇಲ್ಲಿ ನೀನು ಇದ್ದದ್ದು ನಮ್ಮ ಮನೆಯೊಳಗೆ, ನಿನ್ನನ್ನು ನಾವು ಹೊರಗಾಕ್ಲಿಕ್ಕೆ ಪ್ರಯತ್ನಿಸುವುದಿಲ್ಲ, ಅದು ವಿಷಯ ಬೇರೆ.
ಹೌದು. ಹ್ಮ್ ಹ್ಮ್
ಮಾತಿನ ಮಧ್ಯೆ ಅದನ್ನು ವಿಮರ್ಶೆ ಮಾಡುವಾಗ ಕೆಲವೊಂದು ವಿಷಯಗಳು ಪ್ರಶ್ನಿಸಲ್ಪಡಬೇಕಾದ ವಿಷಯದಲ್ಲಿ ಸಂದರ್ಭದಲ್ಲಿ ಪ್ರಶ್ನಿಸಲ್ಪಡ್ತದೆ.
ಹಾ ಹ್ಮ್
ನೀ ಗೋಪಾಲ ಅಂತ ನಿನ್ನನ್ನು ಸತ್ಕರಿಸಿದ್ದಲ್ಲ, ಅಥವಾ ನಿನ್ನನ್ನು ಎದುರುಗೊಳ್ಳುವುದಕ್ಕೆ ಮುಂದಾದದ್ದು ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಸಂಬಂಧವನ್ನು ಹೇಳಿದ್ದೇನೆ. ನನ್ನ ಮಗಳು ನಿನ್ನ ಮಗನ ಹೆಂಡತಿ, ಒಂದನೇ ಸಂಬಂಧ.
ಹ್ಮ್ ಹ್ಮ್ ಹ್ಮ್
ಎರಡನೇದು ಪಾಂಡವರ ತಾಯಿಯ ಕಡೆಯಿಂದ ನೋಡುವುದಿದ್ರೆ ಆ ಸಂಬಂಧ.
ಹ್ಮ್
ಇನ್ನು ಅದಕ್ಕಿಂತಲೂ ಹೆಚ್ಚಾಗಿ ಧರ್ಮರಾಯ ಹೇಳಿದ ಮಾತಿನ ಮೇರೆಗೆ ಒಂದು ಸಂಧಾನದ ನಿಯೋಗಿಯಾಗಿ ಬಂದ ನಿನ್ನನ್ನು ಒಬ್ಬ ಅರಸನಾಗಿ ನಾನು ಹೇಗೆ ಸತ್ಕರಿಸಬೇಕು, ಕ್ಷಾತ್ರಕುಲ ಸಂಪನ್ನನಾಗಿ ನಿನ್ನನ್ನು ಹೇಗೆ ಎದುರುಗೊಳ್ಳಬೇಕು, ನಿನಗೆ ಹೇಗೆ ಮಾನ ತೋರಿಸಬೇಕು ಎನ್ನುವುದಕ್ಕೆ ನಾನು ಅಣಿಯಾದವ.
ಹ್ಮ್ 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 ಸರಿ.
ಆ ಆ
ಆದರೆ ನಿಮ್ಮ ಮನೆಯಲ್ಲಿ ಬಂದು ಊಟವನ್ನು ನಾನು ಮಾಡಿದ್ದೇ ಹೌದು ಅಂತಾದ್ರೆ ನಾನು ಬಂದ ಸಂಧಾನದ ಪ್ರಕ್ರಿಯೆಯಲ್ಲಿ ಮುಂದುವರಿಯುವುದಕ್ಕೆ ಸಾಧ್ಯ ಇಲ್ಲ.
ಆ ಯಾಕಾಗುವುದಿಲ್ಲ?
ಕಾರಣ ಉಂಟು.
ಏನು?
ನಾನು ಪಾಂಡವ ಪಕ್ಷಪಾತಿಯಾಗಿ ಬಂದವ.
ಸರಿ.
ನೀನೇ ಅವತ್ತಾಡಿದಂತಹ ಮಾತು, ನೀನು ಪಾಂಡವರಿಗಲ್ಲದೆ ನಮಗಾಗುವೆಯ ಹರಿ ಅಲ್ವಾ?
ಆ ಸರಿ. ಆ
ಇಬ್ಬರು ಸಹಾಯವನ್ನು ಕೇಳಿಕೊಂಡ ಕೇಳಿಕೊಂಡು ಬಂದ ಕಾಲಕ್ಕೆ ನಾನು ಪಾಂಡವ ಪಕ್ಷಪಾತಿ, ಪುಂಡರಿಕಾಕ್ಷ ಪಾಂಡವ ಪಕ್ಷ ಎನ್ನುವುದಾಗಿ ನೀನೇ ಆಡಿದವ.
ಹ್ಮ್ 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 ಹ ಹ
ನಾನೀಗ ಇಲ್ಲಿಯವರೆಗೆ ಬಂದದ್ದು ಧರ್ಮರಾಯನ ಮುಖವಾಣಿಯಾಗಿ ಬಂದವನಿದ್ದೇನೆ.
ಇರ್ಲಿ.
ಈಗ ಬಂದು ಊಟದ ಪ್ರಕರಣವೇ ಇಷ್ಟು ಮುಂದೆ ಹೋಗ್ತದೆ ಅಂತಾದ್ರೆ, ನಾನು ಬಂದಂತಹ ಪ್ರಕರಣವೆನ್ನುವುದು ಸುಖಾಂತ್ಯವಾಯಿತು ಅಂತಾದ್ರೆ ಬೇಕಾದ್ರೆ ನಾನು ನೀನು ಒಟ್ಟಿಗೆ ಕೂತ್ಕೊಂಡು ಎಷ್ಟು ಹೊತ್ತಾದ್ರೂ ಅಡ್ಡಿಲ್ಲ, ಊಟ ಮಾಡಿಕೊಂಡೇ ಹೋಗುವ.
ಹ ಹ ಅದು ಇನ್ನು ನೀನು ಊಟ ಮಾಡ್ತೇನೆ ಅಂತ ಹೇಳಿದ್ರು ನಿನಗೆ ಬಡಿಸುವುದಿಲ್ಲ ನಾವು, ಅದು ವಿಷಯ ಬೇರೆ.
ಹಾ ಹಾ
ನೀವು ಊಟ ಮಾಡಬೇಕು ಅಂತ ಹೇಳಿದ್ದಲ್ಲ, ನಮಗೊಂದು ವಿಷಯ ಇದು ಮಾತಾಡುವುದಕ್ಕೆ.
ಹಾ ಹೌದಾ?
ಈಗ ಸತಾನಂದರು ಬಂದಿದ್ರಲ್ಲ, ಅವರು ಊಟ ಮಾಡಿಕೊಂಡೇ ಹೋದ್ದು, ಸಂತಾನ ಮುರಿದಿದೆ, ಊಟ ಮಾಡಿಕೊಂಡೇ ಹೋದ್ದು, ಬರುವಾಗಲೇ ಅವರಿಗೆ ಉಪಚಾರ ಕೊಟ್ಟಿದೆ.
ಹಾ, ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಪಾಂಡವರ ಮುಖವಾಣಿಯಾಗಿ ಬಂದ ನಿನಗೆ ಈಗ ನಮ್ಮ ಸಂಬಂಧವೇ ಇಲ್ವಾ?
ಹ್ಮ್ ಉಂಟು.
ಪಾಂಡವರ ಒಳಗಾಗುವೆಯಾ ಹರಿಯೇ ನೀ ಪಾಂಡವರ ಪಕ್ಷವೇ ಹೊರತು ನಮ್ಮ ಒಳಗಾಗುವೆಯಾ?
ಹಾ
ಇದು ನನ್ನದು ಪಾರ್ಥಸಾರಥ್ಯ ಪ್ರಸಂಗದಲ್ಲಿ ಪ್ರತಿಪಾದನೆ, ಅದನ್ನು ನಾ ಮಾಡಿದ್ದೇನೆ, ಅಲ್ಲ ಅಂತ ನಾ ಹೇಳೋದಿಲ್ಲ.
ಹ್ಮ್ ಹ್ಮ್ ಹಾ
ಈಗ ಒಬ್ಬ ಸಂಧಾನಕ್ಕೆ ಬರಬೇಕು ಅಂತ ಇದ್ರೆ ಉಭಯ ಕುಲಗಳಲ್ಲಿಯೂ ಹಿತೈಷಿಯಾಗಿ ಸಂಧಾನದ ಮುಖ್ಯ ಲಕ್ಷಣವೇ ಅದು.
ಹ್ಮ್ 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 ಹ್ಮ್
ಒಂದು ಬಿಡಬೇಕು, ಒಂದು ಕೊಡಬೇಕು, ಒಂದು ಕೇಳಬೇಕು, ಒಂದು ಹೇಳಬೇಕು ಇತ್ಯಾದಿ ಲಕ್ಷಣಗಳನ್ನೆಲ್ಲ ಹೊತ್ತ ನೀನು ನಮ್ಮನ್ನು ತಿರಸ್ಕರಿಸುವಂತೆ ನಮ್ಮದ್ದಾದಂಥ ಆತಿಥ್ಯವನ್ನು ನೀನು ಕಡೆಗಣಿಸಿದ್ದಿ ಅಂತಾದ್ರೆ ನಮಗೆ ನೀನು ಅತಿಥಿ ಆಗುತ್ತೀಯಾ?
ಹಾ ಹಾ ನಾನು ಪಾಂಡವರ ಪಕ್ಷ ಎನ್ನುವುದನ್ನು ನೀನು ಒಪ್ಪಿಕೊಳ್ತೀಯಾ?
ಓ,
ಈಗ ಧರ್ಮರಾಯ ಬಂದ್ರೆ ನಿಮ್ಮನೆಯಲ್ಲಿ ಊಟ ಮಾಡುವುದಕ್ಕೆ ಬಿಡ್ತೀಯಾ?
ಮಾಡ್ಬೋದಲ್ಲ, ಮಾಡಬಹುದು.
ಮಾಡಬಹುದು.
ನಮಗೆ ನಮಗೇನು ಹರಿಕೆ ಇಲ್ಲ, ಹರಿಕೆ ಇಲ್ಲ, ಏನಾದರೂ ಈ ವಾಗ್ದೋಷ ಏನೂ ಇಲ್ಲ ಅಂತ.
ಆದರೆ ಹ ಯಾವುದು?
ಈಗ ಅವ ನಮ್ಮ ಮನೆಯಲ್ಲಿ ಬಂದು ಊಟ ಮಾಡುವುದಕ್ಕೆ ಏನೂ ತೊಂದರೆ ಇಲ್ಲ, ನಾವೆಲ್ಲಿಗಾದರೂ ದೇವರಿಗೆ ಏರಿಸಿದ ಪ್ರಕರಣ ಇಲ್ಲ, ಹಾಗಾಗಿ ಅವ ಊಟ ಮಾಡಬಹುದು, ನೀನೂ ಮಾಡಬಹುದು.
ಹಾ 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 ಹ್ಮ್ ಈಗ ದೂತ್ ಈಗ ದೂತನಾಗಿ ಅವನ ಮಾತನ್ನ ನಾತ ಅಂತ ಸ್ವೀಕರಿಸಿದ ಕಾಲಕ್ಕೆ ದೂತನಾದವ ಬಂದ ಕಾರ್ಯ ಪೂರ್ಣವಾಗದೆ ಊಟ ಮಾಡುವ ಹಾಗಿಲ್ಲ.
ಆ ಆ ಅದಿಲ್ಲ, ಆಗಿಲ್ಲ.
ಹಾ
ಈಗ ಧರ್ಮರಾಯ ನಿನ್ನನ್ನು ಶಂಕಿಸ್ತಾನೋ?
ಹ್ಮ್
ನೀನೀಗ ಇಲ್ಲಿ ಊಟ ಮಾಡಿ ಮಾತಾಡಿದ್ರೆ ಧರ್ಮರಾಯನಿಗೆ ನಿನ್ನ ಮೇಲೆ ಅನುಮಾನ ಉಂಟಾ?
ಹ್ಮ್ ಹ್ಮ್ ಇಲ್ಲ.
ಇಲ್ಲಲ್ಲ. ಧರ್ಮರಾಯ ಪ್ರಾಮಾಣಿಕವಾಗಿ ಕೃಷ್ಣನನ್ನು ನನ್ನ ಹೃದ್ಗತವಾದ ಸತ್ಯವನ್ನು ಮಾತಾಡುವುದಕ್ಕೆ ಇರುವ ವಾತ ಒಪ್ಪಿಕೊಂಡೇ ನಿನ್ನನ್ನು ಇಲ್ಲಿವರೆಗೆ ಕಳಿಸಿದ್ದು, ಹೌದಾ?
ಹ್ಮ್ ಒಡೆಯ ಲಕ್ಷ್ಮೀ ರಮಣನೈತ. ಹೌದು.
ಒಬ್ಬ ದೂತನಾದವ ಬಂದು ಊಟ ಮಾಡಬಾರದು ಅಂತ ಯಾವ ಶಾಸ್ತ್ರವೂ ಇಲ್ಲ.
ಹ್ಮ್ ಹ್ಮ್
ನಮ್ಮ ಆತಿಥ್ಯವನ್ನು ತೆಕ್ಕೊಂಡ್ರೆ ಮಾತಾಡುವುದಕ್ಕೇನು ಭಂಗ ಬರುವುದಿಲ್ಲ.
ಹಾ
ನಮ್ಮನ್ನು ಒಂದು ಕೆಣಕಿ, ಈ ತೊಟ್ಲಲ್ಲಿ ಹಾಯಾಗಿ ಮಲಗಿದ ಮಗುವನ್ನು ಕೆಣಕಿ ಸೊಸೆ ಆ ಮಗು ಕೂಗ್ತಾ ಉಂಟು ಅಂತ ಅತ್ತೆಯಲ್ಲಿ ಒಂದು ನೆವನ ಹೇಳಿದ ಹಾಗೆ ನೀನು ಮಾಡಿದ್ದು ಅಷ್ಟೇ.
ಹ್ಮ್ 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 ಹ್ಮ್
ನೀನು ಊಟ ಮಾಡದೆ ನಮ್ಮನ್ನು ಕೋಪ ಭರಿಸಿ ಈಗ ಅವ ಬಿಲ್ಲು ತುಂಡು ಮಾಡಿದಲ್ಲ, ಅದು ಆ ಊಟದ ಪ್ರಕರಣ, ಅದರ ನಷ್ಟ ನೀನು ಕೊಡ್ಬೇಕು.
ಹ್ಮ್ ಹೌದು.
ಆ ಬಿಲ್ಲು ತುಂಡಾದ ನಷ್ಟ ನೀನು ಕೊಡ್ಬೇಕು.
ಅಲ್ಲಲ್ಲಲ್ಲಲ್ಲ, ಹಾಗೆ ಹಾಗೆ ಕಂಡ ಕಂಡಲ್ಲಿ ಊಟ ಮಾಡಬಾರ್ದು ಕೌರವ.
ಆ
ಉಣ್ಣುವ ಅನ್ನಕ್ಕೆ ವಿಷ ಹಾಕುವವರೆಲ್ಲ ಲೋಕದಲ್ಲಿದ್ದಾರೆ.
ಅಲ್ಲ, ನಾ ಹಾಕಿದ್ದೇನೆ, ನಾ ಹಾಕಿದ್ದೇನೆ, ನಾ ಹಾಕಿದ್ದೇನೆ, ನಾ ಹಾಕಿದ್ದೇನೆ.
ಹ ಹೌದಾ? ಹ
ಆದ್ರೆ ನಿನಗೆ ನಾನು ಹಾಕುವ ಪ್ರಯತ್ನಕ್ಕೆ ಹೋಗುವುದಿಲ್ಲ.
ಹೌದಾ?
ಯಾಕಂದ್ರೆ ನಿನಗೆ ವಿಷ ನಾಟುವುದಿಲ್ಲ, ನಿನಗೆ ವಿಷ ನಾಟುವುದಿಲ್ಲ. ಸುಮ್ಮನೆ ಖರ್ಚು ಮಾಡ್ಲಿಕ್ಕೆ ಹುಚ್ಚ ನನಗೆ.
ನಿನಗೆ ನಾಟ್ತದ?
ಹ್ಮ್
ನೀನು ಪೂತನಿಯ ವಿಷವನ್ನೇ ತೆಗೆದವ.
ಹ್ಮ್
ಅವಳಿಗೆ ಜೀವಮಾನದಲ್ಲಿ ಎಳವೆಯಿಂದಲೇ ತಿನ್ಲಿಕ್ಕೆ ವಿಷವೇ ಕೊಟ್ಟು ಕಂಸ ಸಾಕಿ ದೇಹವೇ ವಿಷವಾಗಿದೆ ಅವಳದು.
ಹ್ಮ್ ಹ್ಮ್ ಹ್ಮ್
ಅಂಥವಳನ್ನೇ ನೀನು ವಿಷ ಕಾರಿಸಿ ರಕ್ತ ಹೀರಿ ನೀ ಕೊಂದವ.
ಹ್ಮ್ ಹ್ಮ್ ಹ್ಮ್
ನಿನಗೆ ವಿಷ ಮುಟ್ಟುವುದಿಲ್ಲ ಅಂತ ಗೊತ್ತಾದ್ದು ನಮಗೆ ಕಾಳಿಂಗ ಮರ್ದನದಲ್ಲಿ ಎರಡನೇ ಸಲ ಗೊತ್ತಾಗಿದೆ.
ಹ್ಮ್
ಅಂಥದ್ದೆಲ್ಲ ಇರುವಾಗ ನಾವು ತಂದಿಟ್ಟ ವಿಷವನ್ನು ಸುಮ್ಮನೆ ಯಾಕೆ ಖರ್ಚು ಮಾಡುದು?
ಹ್ಮ್ ಹಾ, ನೀ ಮತ್ತೆ ಪರೀಕ್ಷೆ ಮಾಡಲಿಲ್ಲ ಅದನ್ನು.
ಅದು ಬೇರೆ ಯಾರಿಗಾದ್ರೂ ಹಾಕುವುದಲ್ಲ. ಇಲ್ಲಪ್ಪ.
ಹಾ, ಅದಲ್ಲ.
ಹ ಹ
ಮತ್ತೆ ಉಳಿದುಕೊಳ್ಳುವುದಕ್ಕೆ ವ್ಯವಸ್ಥೆ ಮಾಡಿದ್ದೀಯ, ಯಾಕೆ ಉಳಿದುಕೊಳ್ಳಿಲ್ಲ?
ಹೌದು. ಹಾ
ನಿನ್ನ ತಮ್ಮನಾದಂಥ ದುಶ್ಯಾಸನ ಮನೆಯನ್ನು ಬಿಡಿಸಿ ಅವನು ನೀನು ಒಂದಾಗಿ ಕಾಲ ಕಳೆದು ನಾನು ಅವನ ಮನೆಗೆ ಹೋಗಲಿಲ್ಲ.
ಹ ಹ್ಮ್ ಹ್ಮ್
ಹಾಗೆಲ್ಲ ಮಲಗಬಾರದು ಕಂಡ ಕಂಡವರ ಮನೆಯಲ್ಲಿ.
ಇದು ಇದು ದುಶ್ಯಾಸನನ ಮನೆ ಅಲ್ಲ, ಈಗ ಇರುವುದವ ಆ ಒಂದು ಕಾಲ.
ಹಾ, ಪಾಂಡು ಚಕ್ರವರ್ತಿಯ ಮನೆ.